ಒಂದು, ಎರಡು, ಮೂರು, ಹೊಡ್ತ ಭಾರಿ ಐತಿ ಈಗ. ಐದು. ಓಕೆ, ಒಂದು, ಎರಡು, ಮೂರು, ನಾಲ್ಕು.
ಬಹಳ ಖುಷಿ ಆಗುತ್ತೆ ಇವತ್ತು. ಸುಮಾರು ಈ ಸಮಾಜ ಬಂದು ಇಪ್ಪತ್ತೈದು ವರ್ಷಗಳನ್ನ ಸವಿಸಿ ಇವತ್ತು ಅದ್ದೂರಿಯಾದಂತ ಒಂದು ಕಾರ್ಯಕ್ರಮವನ್ನ ಮಂಜಪ್ಪರ ನೇತೃತ್ವದಲ್ಲಿ ಅವರೆಲ್ಲ ಸದಸ್ಯರುಗಳಿಗೂ ಸಹ ಇವತ್ತು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ನಿಮ್ಮೆಲ್ಲರ ಚಪ್ಪಾಳೆ ಹೊಡೆಯ ಮೂಲಕ.
ಒಂದು, ಎರಡು, ಮೂರು, ಹೊಡ್ತ ಭಾರಿ ಐತಿ ಈಗ. ಐದು. ಓಕೆ, ಒಂದು, ಎರಡು, ಮೂರು, ನಾಲ್ಕು. ನೀರು ಬಂದ್ರೆ
ಬಹಳ ಖುಷಿ ಆಗುತ್ತೆ ಇವತ್ತು. ಸುಮಾರು ಈ ಸಮಾಜ ಬಂದು ಇಪ್ಪತ್ತೈದು ವರ್ಷಗಳನ್ನ ಸವಿಸಿ ಇವತ್ತು ಅದ್ದೂರಿಯಾದಂತ ಒಂದು ಕಾರ್ಯಕ್ರಮವನ್ನ ಮಂಜಪ್ಪರ ನೇತೃತ್ವದಲ್ಲಿ ಅವರೆಲ್ಲ ಸದಸ್ಯರುಗಳಿಗೂ ಸಹ ಇವತ್ತು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ನಿಮ್ಮೆಲ್ಲರ ಚಪ್ಪಾಳೆ ಹೊಡೆಯ ಮೂಲಕ. ಇಪ್ಪತ್ತೈದು ವರ್ಷ ಈ ಸವಿನೆನಪಿಗೋಸ್ಕರ ಇವತ್ತು ಒಂದು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಇವತ್ತೊಂದು ಉತ್ತಮವಾದಂತ ಕಲ್ಯಾಣ ಮಂಟಪ ಇಲ್ಲಿದೆ. ಇದು ವೆಜ್, ಅಲ್ಲಿ ನಾನ್ ವೆಜ್ ಅಂತ ಹೇಳಿ ಶುರು ಮಾಡಿದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ಇವತ್ತು ಹೊಸ್ತಡ್ಕ ಐತಿ, ಅಲ್ಲೆಲ್ಲಾರು ಒಂದು ನಾನ್ ವೆಜ್ ಅಡ್ಗೆ ಯಾರು ಮಾಡಕ್ಕಾಗಿಲ್ಲ ನಮ್ಮ ಮಾರಾಯ, ಇವತ್ತು ಹೊಸ್ತಡ್ಕ ಊಟಾರು ಮಾಡ್ಬೋದಲ್ಲ ಅಂತ ಮಂಜಪ್ಪಗೆ ಹೇಳಿದ್ರೆ, ಸರ್ ನೆನಪೇ ಆಗಿಲ್ಲ ಅಂತ ಹೇಳ್ತಾರೆ. ಹಾ, ಸೋಮವಾರ ಬಂತಂದು ಸುಳ್ಳು ಹೇಳ್ತಾರೆ ಇವರು, ನೆನಪಾಗಿತ್ತು ಎಲ್ಲ ಆಗಿತ್ತು, ಇವ್ರು ಸುಳ್ಳು ಹೇಳ್ತಾರೆ. ಆ ಥರ ಕೇಳಿದ್ರು. ಅಂದ್ರೆ ನಿಮ್ಮ ಅಂದ್ರೆ ಇವತ್ತಿನ ದಿನ ಇಲ್ಲಿ ಬೇಡ, ಇಲ್ಲಿ ನಾನ್ ವೆಜ್ ಇಲ್ಲ, veg pure veg pure veg ಮಾಡಿ ಅಲ್ಲಿ ಶಂಕುಸ್ಥಾಪನೆ ಮಾಡ್ದಲ್ಲಿ ಅಲ್ಲೇ ವೇದಿಕೆ ಮಾಡಿ ಅಲ್ಲೇ ಇವತ್ತು ಹೊಸ್ತಡ್ಕ ಮಾಡ್ಬಿಟ್ಟಿದ್ರೆ ನಮ್ಮವ್ರಿಗೆ ಎಷ್ಟು ಖುಷಿ ಆಗೋದು. ಇನ್ನು ಡಬಲ್ ಜನ ಒಂಚೂರು ಬರೋರು ಏನು ಸ್ವಲ್ಪ ಅಂತ ನನಗೂ ಅನಿಸ್ತದೆ ಅದು. ಹೌದಲ್ರ? ಹೌದಲ್ಲ? ಹಾ, ಬಂಧುಗಳೇ, ಇಷ್ಟೇ. ಸಮಾಜ ಅಂದ ತಕ್ಷಣ ನಾವೆಲ್ಲರೂ ಒಂದಾಗಿರ್ಬೇಕು. ಸಮಾಜದ ಅಭಿವೃದ್ಧಿಗೆ ಕೈಗೂಡಿಸೋ ಮೂಲಕ ಇವತ್ತು ಇಷ್ಟು ದೊಡ್ಡ ಸಮಾಜ ಜಿಲ್ಲೆಯಲ್ಲಿ ನಾವು ಇದ್ದೀವಿ. ಈಗಾಗಲೇ ಶ್ರೀಧರ್ ಹೇಳಿದ್ರು, ಹಿಂದೆ ನಮ್ಮ ಈಡಿಗ ಸಮಾಜದ ಜಿಲ್ಲಾ ಒಂದು ಸಭಾಭವನ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಿದ್ರು ಅಂತ ಹೇಳಿ. ಅವತ್ತು ನಾಣಪ್ಪನವರು ಅಧ್ಯಕ್ಷರಾಗಿದ್ರು. ನಾನೇ ಹೋಗಿ ದುಡ್ಡು ಐದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಚೆಕ್ ಕೊಟ್ಟು ಬಂದೆ, ನಾಣಪ್ಪನವ್ರು ಇದು ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಅವತ್ತು ಕೊಟ್ಟೆ. ಆ ನಂತರ ಮತ್ತೆ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿನೂ ಸಹ ಕೊಟ್ಟು ಕಳಿಸಿ ಮಾಡಿ, ಈ ತರ ಸಮಾಜಕ್ಕೆ ಸುಮ್ಮನೆ ನಿಲ್ಸ್ಕೊಳಕ್ ಹೋಗ್ಬೇಡಿ, ಸುಮ್ಮನೆ ಜನ ಏನೇನೋ ಮಾತಾಡ್ತಾರೆ ಅಂತ ಹೇಳಿ ಅವತ್ತಿನ ದಿವಸ ಕೊಟ್ಟೆ. ಆದ್ರೆ ಅದು ಆಗ್ಲಿಕ್ಕೆ ಆಗ್ಲಿಲ್ಲ. ಆನಂತರ ಶ್ರೀಧರ್ ಅವರು ಅಧ್ಯಕ್ಷರಾಗಿ ನಾನು ಗೌರವ ಅಧ್ಯಕ್ಷರು ಮಾಡ್ಕೊಂಡ್ರು. ಆನಂತರ ಇವತ್ತು ನಮಗ್ ಮತ್ತೊಬ್ರು ಸಿಕ್ಕ್ಯಾರಿ, ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಹೆಗ್ಡೆ ನಮ್ಗೊಬ್ರು, ಮತ್ತೊಬ್ರು ವೀರೇಂದ್ರ ಹೆಗ್ಡೆ ನಮ್ಗೊಬ್ರು ಸಿಕ್ಕ್ಯಾರಿ. ಸದ್ಯಕ್ಕೆ ಅವರೇ ವೀರೇಂದ್ರ ಹೆಗ್ಡೆರು. ದೇವರು ನೂರು ಕಾಲ ಹೀಗೆ ಇಟ್ಟಿರಲಿ. ಯಾಕಂದ್ರೆ ಸಮಾಜಕ್ಕೆ ಇವತ್ತು ಎಷ್ಟು ಕೊಡುಗೆ ಅಂದ್ರೆ, ನಮಗೆ ಅಲ್ಲಿ ಒಂದು ಕೋಟ್ಯಾಂತರ ರೂಪಾಯಿ ಕೊಟ್ಟು ರಾಮಪ್ಪನವರು ಅವತ್ತು ಕೊಡದೆ ಹೋಗಿದ್ರೆ ಆ ಸಮಾಜದ ಇವತ್ತು ಕಲ್ಯಾಣ ಮಂಟಪ ಆಗ್ತಾ ಇರ್ಲಿಲ್ಲ. ಇಲ್ಲೂ ಸಹ ಅವಾಗ ಅರವತ್ ಸಾಕು ಅನ್ನೋರು, ಎಪ್ಪತ್ ಸಾಕು ಅನ್ನೋರು, ಎಂಬತ್ ಸಾಕು ಅನ್ನೋರು, ಪಾಪ ಒಂದ್ ಕೋಟಿ ಹತ್ತತ್ರ ಕೊಟ್ರು, ಇಲ್ಲೂ ಕೊಟ್ರು. ಸಾಹೇಬ್ರು ಬೇರೆ ಆ ಕಾಲದಲ್ಲಿ ಅವರ ನೇತೃತ್ವದಲ್ಲಿ, ರಾಮಪ್ಪನವರ ನೇತೃತ್ವದಲ್ಲಿ ಇವತ್ತು ಉತ್ತಮವಾದಂತ ಭವ್ಯವಾದ ಸಾಗರದಲ್ಲಿ ನಂಬರ್ ಒನ್ ಇವತ್ತು ನಡೀತಾ ಇದೆ. ಇವತ್ತು ನಂಬರ್ ಒನ್ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಇವತ್ತು. ಚೆನ್ನಾಗಿದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಜನ ಎಲ್ಲ ಇಲ್ಲೇ ಬಂದು ಮಕ್ಕಳು ಮದುವೆ ಮಾಡ್ಲಿಕ್ಕೆ ಸಹಕಾರ ಕೊಡ್ತಾರೆ. ನಾವು ಸಮಾಜದ ಅಂತ ತಕ್ಷಣ ಸ್ವಲ್ಪ ಕಮ್ಮಿ ಮಾಡ್ಬೇಕು ಅಂತ ಅವತ್ತು ಹೇಳಿದ್ದೇನೆ ಮಂಜಪ್ಪಗೆ, ನೀವು ಬರೀ ಒಂದೇ ಮಾಡಕ್ ಹೋಗ್ಬೇಡ್ರಿ, ಎಲ್ರಿಗೂ ಒಂದೇ ಮಾಡಕ್ ಹೋಗ್ಬೇಡಿ, ಸಮಾಜದ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕಮ್ಮಿ ಮಾಡಿ, ಏನಾಗಲ್ಲ, ನಿಮ್ ಗಂಟೆ ಏನು ಹೋಗೋದಲ್ಲ, ಆಮೇಲೆ ಬಂದೇ ಬರ್ತದೆ, ಹೌದಲ್ರ? ಹಾ, ಅದು ಮಾಡಿ. ನಮ್ ಶ್ರೀಧರ್ಗೆ ಹೇಳಿದ್ದೀನಿ, ಅವನು ಹಾಗೆ ಕೊಯ್ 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 ಅಂತಾನೆ ಸಮಾಜಕ್ಕೆ ಕೊಡ್ಬೇಕಾದ್ರೆ ಏನಾಗೋದಿಲ್ಲ. ನಮ್ ಸಮಾಜಕ್ಕೆ ಪಾಪ ಇರ್ತಾರೆ, ಬಡವರು ಇರ್ತಾರೆ, ಇನ್ನೊಬ್ರು ಇರ್ತಾರೆ, ಚೆನ್ನಾಗಿದ್ದವ್ರಿಗೆ ಏನ್ ಕೊಡಕ್ ಹೋಗ್ಬೇಡ, ಅವ್ರಿಗೆ ಇಪ್ಪತ್ತೈದು ಜಾಸ್ತಿ ಇರುತ್ತೆ, ನಾನು ಬೇಡ ಅನ್ನೋದು ಏನ್ರ, ಹೌದಲ್ಲ? ಸ್ವಲ್ಪ ಬಡವರು ಇದ್ದವರಿಗೆ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಕಮ್ಮಿ ಮಾಡಿದ್ರೆ ಈ ಸಮಾಜಕ್ಕೆ ಕೊಟ್ಟಂತ ಕೊಡುಗೆನೂ ಆಗುತ್ತೆ, ಮತ್ತೆ ಒಳ್ಳೇದಾಗುತ್ತೆ ಅನ್ನೋದು ನನ್ನೊಂದು ಒಂದು ನನ್ನ ಅನಿಸಿಕೆಗಳು ಇವೆಲ್ಲ. ಯಾಕಂದ್ರೆ ಸಮಾಜದ ಕಷ್ಟಪಟ್ಟು ಬಿದ್ದಿ ಕಟ್ಟಿದ್ದೀರಿ ಇವತ್ತು. ನಮ್ಮಲ್ಲೂ ಸಹ ಎ ಸಿ ಎ ಸಿಯ ಇದರಲ್ಲಿ ಇವತ್ತು ಕಲ್ಯಾಣ ಮಂಟಪ ನಾವು ಮಾಡಿದ್ದೀವಿ ಜಯಂತಣ್ಣ. ಎ ಸಿಯಲ್ಲಿ ಇವತ್ತು ಅಲ್ಲಿ ಅಷ್ಟು ದೊಡ್ಡ ಒಂದು ಹೆಲಿಪ್ಯಾಡ್ ಪಕ್ಕದಲ್ಲಿ ತುಂಬಾ ಅದ್ಭುತವಾದಂತ ಪ್ಲೇಸ್ ಅಲ್ಲಿ ಅವತ್ತು ಕಟ್ಟಿದ್ದೀವಿ. ನನಗೆ ಅನಿಸ್ತದೆ ಇವತ್ತು ದಾಸಪ್ಪನವರದ್ದು ಆ ನಮಗೆ ಒಂದು ಇದು ಕೊಟ್ಟಿದ್ರು, ಯಾವುದು ಮಕ್ಕಳ ಇವತ್ತು ಶಿಕ್ಷಣಕ್ಕಾಗಿ ಹಾಸ್ಟೆಲ್ ಕೊಟ್ಟಿದ್ರು, ಅವರಿಗೆ ನಡ್ಸಕ್ಕಾಗಲ್ಲ ಅಂತ ಹೇಳಿ ಅದನ್ನ ನಮ್ಮ ಗಮನಕ್ಕೆ ತಂದ್ರು. ಈಗ ನಾವೇ ಸಹ ಶಿವಮೊಗ್ಗ ಜಿಲ್ಲಾ ಈಡಿಗರ ಸಂಘದಿಂದ ನಡೆಸ್ಬಿಟ್ಟು ಅದನ್ನ ಒಡೆದು ಬಿಟ್ಟು ಹೊಸದಾಗಿ ಒಂದು ಐದು ಕೋಟಿ ರೂಪಾಯಿ ಮಾಡ್ಬೇಕು ಅನ್ನೋದು ನಾವೊಂದು ಚಿಂತನೆ ಮಾಡಿದ್ವಿ. ಹಾಗೆ ಇವರು ಚಿಂತನೆ ಮಾಡಿದ್ದಾರೆ. ನಮ್ಗೆ ಅದು ಬಹಳ ಖುಷಿ ಆಗುವಂಥದ್ದು. ನೀವೇನೇ ಮಾಡ್ಬೋದು, ಇಲ್ಲೊಂದು ಕಲ್ಯಾಣ ಮಂಟಪ ಅಲ್ಲೊಂದು ಕಲ್ಯಾಣ ಮಂಟಪ ಮಾಡೋಕ್ಕಿಂತ ಮುಂಚೆ ವಿದ್ಯಾರ್ಥಿ ನಿಲಯನ ಜಾಸ್ತಿ ಮಾಡ್ಬೇಕು ಮಂಜಪ್ಪ, ನೆನ್ಪಿಡ್ಕೊ, ಇದು ಬಹಳ ಮುಖ್ಯ ಆಗಿತ್ತು. ನಾವು ಸಹ ಅದನ್ನೇ ಪ್ಲಾನ್ ಮಾಡಿ ಈಗ ಅದನ್ನೇ ನಾವು ನಡೆಸ್ತಾ ಇದೀವಿ. ಈಗ ಈಗ ದಾಸಪ್ಪನವರ ಕಲ್ಯಾಣ ಏನು ಸಭಾ ಇದಿದೆ ಹಾಸ್ಟೆಲ್ ಅನ್ನ ನಾವೇ ತಗೊಂಡು ಈಗ ನಡ್ಸಕ್ ಶುರು ಮಾಡಿದ್ದೀವಿ. ಅದಕ್ಕೆ ಹೆಚ್ಚು ಹಣವನ್ನು ಸಹ ಕೊಡ್ತಾ ಬಂದಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಈ ಭಾಗದಲ್ಲಿ ನಮಗೆ ಇವತ್ತು ಹಾಸ್ಟೆಲ್ಗಳು ಕೊರತೆ ಏನು ಇರ್ಲಿಲ್ಲ. ಸಾಹೇಬ್ರು ಇವತ್ತು ಸಮಾಜ ಕಲ್ಯಾಣ ಇಲಾಖೆಯ ಅವತ್ತು ಸಚಿವರಾದ ನಂತರ ಮತ್ತು ಬಹಳಷ್ಟು ಸಚಿವರಾದ ನಂತರ ಸಾಗರದಲ್ಲಿ ಹೈಯೆಸ್ಟ್ ಹಾಸ್ಟೆಲ್ ಅನ್ನು ಕೊಟ್ಟಿದ್ದ ಪುಣ್ಯಾತ್ಮ ಕಾಗೋಡ್ ಸಾಹೇಬ್ರೇ ಇದ್ದಾರೆ. ಹಂಗಾಗಿ ಬಹಳ ಜನ ವಿದ್ಯಾಭ್ಯಾಸವನ್ನ ಚೆನ್ನಾಗಿ ಮಾಡಿದ್ರು. ಬಹಳ ಆ ಭಾಗದಲ್ಲಿ ಕೋಗಾರು, ಆ ಭಾಗ ತುಮ್ರಿ ಬ್ಯಾಕ್ವರ್ಡ್ ಕಡೆ ಇದ್ದಂತ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಕ್ತು. ಇವತ್ತು ಅವರು ಸಹ ವಿದ್ಯಾಭ್ಯಾಸವನ್ನ ಕಲಿತು ಉತ್ತಮವಾದ ಸ್ಥಳ ಆಗಿದೆ. ನಮ್ಮ ನೌಕರು ಬಹಳ ಜನ ಇದ್ದಾರೆ, ಬಹಳ ಜನ ಇಲ್ಲೆಲ್ಲ ಇದ್ದಾರೆ, ಸುಮಾರು ಜನ ರಜೆ ಎಲ್ಲ ಬಂದಾರೆ ಪಾಪ. ಪುಣ್ಯ ಇವತ್ತು ರಜೆ ಇರೋದ್ರಿಂದ ಸುಮಾರು ಜನ ನೌಕರಲ್ಲಿ ಹಿಂದೆ ಇತ್ತು, ಸ್ವಲ್ಪ ಮುಡ್ಚಿಟ್ ಮಾಡ್ದಂಗೆ ಮಾಡೋರು ನೌಕರೆಲ್ಲ ಹಿಂದೆ. ಏ ನಾವು ಹೌದು ಎಲ್ಲೋ ಹೌದು ಇಲ್ಲ ಅಂದ್ರೆ ನಾವ್ ಈಡಿಗರ ಅಂತ ಹೇಳ್ಕೊಳಕ್ಕೆ ನಾಚಿಕೆ ತರ ಮಾಡೋರು. ಈಗ ಪಾಪ ಬಹಳ ಗಟ್ಟಿ ಧ್ವನಿಯಾಗಿ ನಾ ಈಡಿಗ ಈಡಿಗ ಅಂತ ಬರ್ತಾನೆ, ಯಾಕಂದ್ರೆ ಈಗ ಸ್ವಲ್ಪ ಸ್ಟ್ರಾಂಗ್ ಆಗಿದ್ವಲ್ಲ ನಾವು, ಹಂಗೆ ಸ್ವಲ್ಪ ಬರ್ತಾರೆ. ಅಂದ್ರೆ ನಮ್ಮಲ್ಲಿ ಯಾವುದೇ ಆತರ ಇರಬಾರ್ದು. ಸಮಾಜದಲ್ಲಿ ನಾನು ಇವತ್ತು ನಾನು ಇವತ್ತು ಎಂ ಎಲ್ ಎ ಇರ್ಬೋದು, ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಆದ್ರೆ ಸಮಾಜ ಅಂತ ಬಂದಾಗ ನಾವೆಲ್ಲರೂ ಒಂದೇ ಅಲ್ವಾ? ಅದರಲ್ಲಿ ಏನಿದೆ ಈ ಸಮಾಜಕ್ಕೆ ಇವತ್ತು ಈ ನಾಡಿನಲ್ಲಿ ನಮ್ಮ ಸಮಾಜದ ಮುಖ್ಯಮಂತ್ರಿ ಆದಂತ ಬಂಗಾರಪ್ಪನವರ ಆ ಕಾಲದಲ್ಲಿ ಇವತ್ತು ಇದ್ದಂತವ್ರು. ಈ ಸಮಾಜ ಅಷ್ಟು ದೊಡ್ಡ ಕೊಡುಗೆ ಕೊಟ್ಟಿದ್ದೀರಿ ನೀವೆಲ್ಲ. ಆ ಕಾಲದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆದಂತವ್ರು ಯಾವತ್ತ ಆನಂತರ ಇವತ್ತು ಮಂತ್ರಿಗಳಾಗಿ ಹಲವಾರು ಹುದ್ದೆಗಳನ್ನು ಹೊಂದಿ ಆನಂತರ ಸ್ಪೀಕರ್ ಹುದ್ದೆಗಳನ್ನು ಅಲಂಕರಿಸಿ ಬಂದಿರುವಂತ ನಮ್ಮ ಪುಣ್ಯಾತ್ಮರು ಈ ನಮ್ಮ ಆ, ಸಾಹೇಬರು ಬೇರೆ ಇಲ್ಲಿ ಕೂತಿದ್ದಾರೆ. ಅದಕ್ಕೆ ಇದಾರ ಸ್ವಲ್ಪ ಹಾ ನಗು ಬರ್ಬೇಕಾದ್ರೆ ಸ್ವಲ್ಪ ಅಂದ್ರೆ ಈ ಖುಷಿ ಆದ ಈ ಖುಷಿ ಆದ ಸ್ವಲ್ಪ ನೋಡ್ತಾ ಇದಾರೆ. ನೀವು ಎದ್ದೋಗೋದೆಲ್ಲ ಅಬ್ಸರ್ವ್ ಮಾಡಿದ್ದಾರೆ. ಬೈತಿದ್ರು ಅವ್ರ ಭಾಷೆಗೆ ಐತಲ್ಲ, ನಿಮ್ಮ ಮನೆ ಮಕ್ಳು ಬೇರೆ ಕೆಲ್ಸ ಇಲ್ಲ, ಹಿಂಗ್ ಹೋಗಿ ಎದ್ದೋಗ್ತಾರೆ ಅಂತಾರ ಅವ್ರು, ಹಂಗೆ ಅಂತಾರ ಅವ್ರು, ಏನ್ ಮುಲಾಜೆ ಅನ್ನೋದಲ್ಲಿ. ಅಂದ್ರೆ ಅವರು ಕೂತಂತ ಸಂದರ್ಭದಲ್ಲಿ, ಹಿರಿಯ ರಾಮಪ್ಪನವರು ಕೂತಂತ ಸಂದರ್ಭದಲ್ಲಿ ನೀವು ಊಟದ ಆ ತರ ಅವಸರ ಆಗ್ಬಿಡ್ತಾರೆ ನಿಮ್ಗೆ. ಒಬ್ಬ ಹಿರಿಯ ಜೀವ ಇಲ್ಲೇ ಹೊಸ್ತು ಕೂತ್ಕೊಂಡು ಬೆಳಗ್ಗೆಯಿಂದ ಇಲ್ಲಿ ಬಂದು ಕೂತಾಗ ನೀವು ಎದ್ದೋಗಿ ಊಟಕ್ಕೆ ಹೋಗ್ತೀರ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ನಿಮ್ ಸಮಾಜಕ್ಕೆ? ನಿಮ್ಗೆ ಏನ್ ಹೇಳ್ಬೇಕು? ಏನ್ ಸಂದೇಶ ಕೊಡ್ತೀರಿ ನೀವು? ಏನ್ ಸಂದೇಶ ಕೊಡ್ತೀರಿ ಮುಂದೆ ನೀವು? ಊಟ ಮುಖ್ಯನಾ ಇವ್ರು ಮುಖ್ಯನಾ? ಸಮಾಜದ ಏಳಿಗೆಗಾಗಿ ಎಲ್ಲರೂ ಪಣ ತೊಡ್ಬೇಕು. ಸಮಾಜ ಅಂತ ಕೂಡ ಮಂಜಪ್ಪ ಮಂಜಪ್ಪನ ಸಂಘಟಿತರು ಏನ್ ಬಾರೆ ಇವರೆಲ್ಲ ಅಲ್ಲ. ಸಮಾಜ ಅಂದ್ರೆ ನಮ್ಮ ಇಡೀ ಸಮಾಜ, ನಾವೆಲ್ಲರೂ ಒಂದೇ. ಇವತ್ತು ಹೇಳಿದ್ರಲ್ಲ, ಸಮಾಜದ ದುಡ್ಡು ಕೊಡ್ಬೇಕು, ರಾಮಪ್ಪನವ್ರು ಒಬ್ಬರೇ ಕೊಡ್ಬೇಕು ಅನ್ನೋ ಪದ್ಧತಿ ಅಲ್ಲ ಅದು. ಸಮಾಜದಲ್ಲಿ ಎಲ್ಲರೂ ಹನಿ ಹನಿ ಕೂಡಿದ್ರೆ ಹಳ್ಳ ಅಂದಾಗೆ ಎಲ್ಲರ ಮನಸ್ಸು ಮಾಡಿದ್ರೆ ಈಗೇನಪ್ಪ, ಈಗ ಹಿಂದೆ ಪಾಣಿ ಪಂಚೆ ಕಚ್ಚೆ ಪಂಚೆ ಎಲ್ಲ ಹೋದ್ರು.